ದೆಹಲಿಯ ವಾಣಿನ್ಯ ವಾಯು ಮಾಲಿನ್ಯ ಗುಣಮಟ್ಟ ತೀವ್ರವಾಗಿ ಕುಸಿದಿರುವ ಪ್ರಮ ಪರಿಣಾಮ ಅಲ್ಲಿನ ಜನ ಉಸಿರಾಡೋದಕ್ಕೂ ಸಮಸ್ಯೆಯನ್ನು ಅನುಭವಿಸುವ ಸ್ಥಿತಿ ಬಂದಿದೆ. ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿದೆ. ಸುಪ್ರೀಂ ಕೋರ್ಟ್ ಎಲ್ಲ ರಾಜ್ಯಗಳಿಗೂ ಆದೇಶ ಮಾಡಿದೆ. ಎನ್ ಸಿ ಆರ್ ರಾಜ್ಯಗಳು ದೆಹಲಿ, ರಾಜಸ್ಥಾನ್, ಹರಿಯಾಣ ಮತ್ತು ಉತ್ತರ ಪ್ರದೇಶ ಎಲ್ಲ ರಾಜ್ಯಗಳು ಮಾಲಿನ್ಯ ತಗ್ಗಿಸೋದಕ್ಕೆ ಅಗತ್ಯ ಕ್ರಮವನ್ನು ತೆಗೆದುಕೊಳ್ಬೇಕು. G R A P stage four, GRAP stage four ನಿಯಮವನ್ನು ಕಡ್ಡಾಯವಾಗಿ ಎಲ್ಲ ರಾಜ್ಯಗಳು ಅನುಸರಿಸಬೇಕು ಅಂತ ಆದೇಶ ಮಾಡಿದೆ. ಜಿ ಆರ್ ಎ ಪಿ ಫೋರ್ನಲ್ಲಿ ಏನು ನಿಯಮ? ಒಂದು, ಕಟ್ಟಡ ನಿರ್ಮಾಣ ಕಾರ್ಯ ಬಂದ್ ಆಗಬೇಕು, ಹೆವಿ ಟ್ರಕ್ಗಳು, ಡೀಸೆಲ್ ವೆಹಿಕಲ್ಗಳು ಇವು ದೆಹಲಿಯನ್ನು ಪ್ರವೇಶಿಸಬಾರ್ದು, ಕಟ್ಟಡ ಧ್ವಂಸದ ಕೆಲಸ ನಿಲ್ಲಬೇಕು ಸದ್ಯದ ಮಟ್ಟಿಗೆ, ಅದರಿಂದ ಧೂಳಾಗುತ್ತೆ, ಮಾಲಿನ್ಯ ಆಗುತ್ತೆ, ಇವುಗಳು ನಿಲ್ಲಲಿ. ಜೊತೆಗೆ ಶಾಲಾ ಕಾಲೇಜುಗಳು ಆನ್ಲೈನ್ ಕ್ಲಾಸ್ ಆಗಬೇಕು ಅಂತ ಆದೇಶವನ್ನು ಮಾಡಿದೆ. ಏನೇ ಆನ್ಲೈನ್ ಕ್ಲಾಸ್ ಮಾಡಿದ್ರೂ ಕೂಡ ಮಕ್ಕಳು ದೆಹಲಿಯಲ್ಲೇ ಇರ್ತಾರಲ್ಲ, ಮನೆಯಲ್ಲೇ ಇರ್ತಾರೆ, ಅವರು ಈ ಮಾಲಿನ್ಯದ ಗಾಳಿಯನ್ನೇ ಕುಡಿದು ಬದುಕಬೇಕಾದಂತಹ ಅನಿವಾರ್ಯತೆ ದೆಹಲಿ ಜನರಿಗಿದೆ. ನಾವು ಬೇರೆ ದೇಶಗಳನ್ನ, ರಾಜಧಾನಿಗಳನ್ನು ನೋಡಿ ಪಾಠ ಕಲಿಬೇಕು, ದೆಹಲಿಯನ್ನು ನೋಡಿ ಬೆಂಗಳೂರು ಪಾಠ ಕಲಿಬೇಕು. ಇದಿಷ್ಟು ಇವತ್ತಿನ news three sixty.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.